ಸೊ ಆ ಖುಷಿಗೆ ಸೊ ಹಾಗಾಗಿ ಈ ಸಲ ನೆಕ್ಸ್ಟ್ ವೀಕಿಂದ ಆದರೆ ಆಲ್ ಓವರ್ ಕರ್ನಾಟಕ ಒಂದು ಟ್ರಿಪ್ ಮಾಡಬೇಕು ಅಂತಿದ್ದೀವಿ ಟ್ರಿಪ್ಪಿಂದ ಬಂದಿದ್ದ ಕೂಡಲೇ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತಿದ್ದೀವಿ ಆ್ಯಂಡ್ ನಿಮ್ಮ ಬೆಂಬಲ ನಿಮ್ಮ ಪ್ರೀತಿ ಸದಾ ನಮ್ಮ ತಂಡದ ಮೇಲೆ ನಮ್ಮ ಸಿನಿಮಾದ ಮೇಲೆ ಇರಲಿ ಎಲ್ಲ ಸಿನಿಮಾದ ಮೇಲೆ ಕೂಡ ಇರಲಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಇನ್ನೊಂದು ಆ್ಯಂಡ್ ಒನ್ ಮೋರ್ ಥಿಂಗ್ ಹೇಳಕ್ಕೆ ಇಷ್ಟಪಡ್ತೀನಿ ನೆನ್ನೆ ನಾನು ನ್ಯೂಸ್ ಫಸ್ಟ್ ಚಾನಲಲ್ಲಿ ಲೈವಲ್ಲಿ ಇದ್ದೆ ಅಲ್ಲಿ ನನ್ನ ಅಭಿಮಾನಿಗಳು ಥೇಟ್ರ್ ಮುಂದೆ ಕಿರ್ಚಾಡಬೇಕಾದ್ರೆ ಏನ ಪ್ರೀತಿಯಿಂದ ಕೂಗಾಡಬೇಕಾದ್ರೆ ಹೂವೆಲ್ಲ ಹಾಕಿ ಕೂಗಾಡಬೇಕಾದ್ರೆ ಜಿ ಬಾಸ್ ಜಿ ಬಾಸ್ ಅಂತಿದ್ದರು ನನ್ನ ಅಭಿಮಾನಿಗಳಿಗೆ ಹೇಳ್ತೀನಿ ದಯವಿಟ್ಟು ನನ್ನನ್ನು ಜಿ ಬಾಸ್ ಅಂತ ಕರಿಬೇಡಿ ನಾನು ನಿಮ್ಮ ಮನೆಯ ಹುಡುಗ ಪ್ರೀತಿಯಿಂದ ನನ್ನನ್ನು ಗೋಲ್ಡನ್ ಸ್ಟಾರ್ ಅಂತ ಇಟ್ಟಿದ್ದೀರಿ ಸಾಕು ನನಗೆ ಗೋಲ್ಡನ್ ಸ್ಟಾರ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ನಿಮ್ಮ ಮನೆಯ ಹುಡುಗ ನಿಮ್ಮ ಗೋಲ್ಡನ್ ಸ್ಟಾರ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಪ್ರೇಕ್ಷಕರಿಗೆ ಹಾಂ ಸರ್ ಹಾಂ ಸರ್ ಇವತ್ತು ಅದು ಕರೆಕ್ಟಾಗಿ ಟ್ವೆಂಟಿಯತ್ ಡೇ ಇವತ್ತು ಟ್ವೆಂಟಿಯತ್ ಡೇ ಹೆಚ್ಚು ಕಮ್ಮಿ ಆರು ಲಕ್ಷ ರೀಲ್ಸ್ ಆಗಿದೆ ಸಿಕ್ಸ್ ಹಂಡ್ರೆಡ್ ಕೆ ವಿ ಆರು ಲಕ್ಷ ರೀಲ್ಸ್ ಆಗಿದೆ ಸೊ ಇಲ್ಲ ಕ್ರೆಡಿಟ್ನ ರೀಲ್ಸ್ ಮಾಡೋರಿಗೆ ಕೊಡ್ಬೇಕು ನಾವು ಅಂಡ್ ಯಾರ್ಯಾರು ಆರು ಲಕ್ಷ ರೀಲ್ಸ್ ಮಾಡಿದಾರೋ ಆ ಆರು ಲಕ್ಷ ರೀಲಲ್ಲಿ ಮೋಸ್ಟ್ಲಿ ನಮ್ಮ ರಘು ಅವ್ರದ್ದು ಒಂದು ನೂರು ರೀಲ್ ಇದೆ ಓಕೆ ಅದೊಂದು ಖುಷಿ ಇಪ್ಪತ್ತು ದಿನಕ್ಕೆ ಅದಾಗಿರೋದು ಹೋಪ್ ಇನ್ನು ಅದು ಕೂಡ ಚೆನ್ನಾಗಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀವಿ ಓಕೆ ಮೇಡಮ್ ಮೇಡಮ್ ನೀವು ರಘು ಅವರು ಹಾಕಿದ್ಮೇಲೆ ಉಳಿದಿರೋದು ಏನೂ ಇಲ್ಲ ಆನೆ ಹೋದ್ಮೇಲೆ ಕಾಡಲ್ಲಿ ಏನ್ರಿ ಉಳಿಯುತ್ತೆ ಖಂಡಿತವಾಗಲೂ ಸಕ್ಸಸ್ ಈವೆಂಟ್ ಏನು ದೊಡ್ಡದಾಗ ಪ್ಲ್ಯಾನ್ ಮಾಡ್ತಿದ್ವಿ ಗ್ರೌಂಡಲ್ಲಿ ಅಲ್ಲಿ ಖಂಡಿತವಾಗಲೂ ಮಾಡ್ತೀವಿ ಮೇಡಮ್ ಹಾಂ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಎಲ್ರಿಂಗ್ ಒಂದು ಫೋಟೋ ಆಪರ್ಚುನಿಟಿ ಟೀಮ್ ಎಲ್ಲರೂ ನಿರ್ದೇಶಕರು ನಿರ್ಮಾಪಕರು